ಅಮೇರಿಕಾದಲ್ಲಿರುವಂತಹ ಒಂದು ಲೈಬ್ರರಿ, ಅಮೇರಿಕನ್ ಲೈಬ್ರರಿ, ಅಲ್ಲಿ ಡೈಲಿ ಸಾವಿರಾರು ಶಬ್ದಗಳು ಏನಾಗ್ತವ, ಇಂಗ್ಲಿಷ್ ಭಾಷೆಯಲ್ಲಿ ಹುಟ್ಟುಕೊಳ್ತಾವ. ನೋಡ್ರಿ, ಇದು ವಿದ್ಯಾರ್ಥಿಗಳು ಗಮನದಲ್ಲಿಟ್ಟು ಕೇಳಿ. ಅಲ್ಲಿ ಆ ಸ್ಟೂಡೆಂಟ್ಸ್ ಏನಿದ್ದಾರೆ, ಅಮೆರಿಕಾದ ಸ್ಟೂಡೆಂಟ್ಸ್ ಏನಿದ್ದಾರೆ, ಡೈಲಿ ನೂರಾರು ಶಬ್ದಗಳನ್ನ, ಹೊಸ ಹೊಸ ಶಬ್ದಗಳನ್ನ ಹುಟ್ಟು ಹಾಕ್ತಾರೆ. ಹೀಗಾಗಿ ಇಂಗ್ಲಿಶಿನ ಡಿಕ್ಷನರಿ ಏನಾಗ್ತಾ ಇದೆ, ದಿನ ದಿನಕ್ಕೆ ಅದು ಬೆಳೀತಾ ಇದೆ. ಇತರ ಭಾಷೆಯಲ್ಲಿರುವ ಡಿಕ್ಷನರಿಗಳು ತಮ್ಮ ಅರ್ಥಕೋಶಗಳನ್ನ ಕಳೆದುಕೊಂಡು ಅವು ಕೆಳಮಟ್ಟಕ್ಕೆ ಹೋಗ್ತಾ ಇದ್ದಾವೆ. ನಾಳಿನ ಲೋಕದಲ್ಲಿ ನೀವು ಕಾಲಿಡುವಾಗ ಎಂತಹದ್ರಲ್ಲಿ ನಾನು ಕಾಲಿಡಬೇಕು, ಯಾವುದರಲ್ಲಿ ನಾನು ಕಾಲಿಡಬೇಕು, ನಾನು ಹೇಗೆ ವರ್ತಿಸಬೇಕು? ಯಾಕ ಕೊತ್ತಲ ಬಸವೇಶ್ವರ ವಿದ್ಯಾರ್ಥಿಗಳು ಅಂದಾಗ ನಿಮ್ಗ ನಿಮ್ದೇ ಆದ ಲಕ್ಷಣಗಳಿರ್ತಾವ. ನೋಡಿದ್ರೆ ಕುನ ಹಿಡಿಬೇಕು, ಈ ಹುಡುಗರು ಇದೇ ಹರ, ಈ ಸಾಲಿ ಹುಡುಗರು ಹರ ನೋಡ್ರಿ ಅವರು, ಈ ಶಿಕ್ಷಣ ಸಂಸ್ಥೆ ಹುಡುಗರು ಹರ ನೋಡ್ರಿ ಅವ್ರು ಅಂತ ನಿಮ್ಮನ್ನ ರಿಕಗ್ನೈಸ್ ಆಗ್ಬೇಕು. ರಿಕಗ್ನೈಸ್ ಆಗ್ಬೇಕು ಆಯ್ತು ಅಂತಂದ್ರೆ ಇಲ್ಲಿ ಇರುವ ಡಿಸಿಪ್ಲಿನ್ ಅಂದ್ರೆ ಇಲ್ಲಿರುವಂತಹ ಒಂದು ಆಂತರಿಕ ಶಿಸ್ತು ಏನದ ಅದನ್ನ ನೀವು ಅನುಸರಿಸಿಕೊಂಡು ಯಾವ ಲೋಕದೊಳಗೆ ನಾನು ಪ್ರವೇಶ ಮಾಡಬೇಕು. ಅದಕ್ಕಾಗಿ ಮೂರು ವಿಷಯಗಳು: ಹೆತ್ತ ತಂದೆ ತಾಯಿಗಳನ್ನ ಮರೆಯದಿರಿ, ಹೊತ್ತ ಭೂಮಿಯನ್ನ ಮರೆಯದಿರಿ, ತೊತ್ತು ತೊತ್ತಿಗೆ ನಮ್ಗೆ ಕಾಯಕ ಕೊಟ್ಟಂತಹ ಕಾಯಕವನ್ನು ಮರೆಯದಿರಿ, ತುತ್ತಿನ ಅನ್ನ ಕೊಟ್ಟ ಕಾಯಕವನ್ನು ಮರೆಯದಿರಿ. ದಯವಿಟ್ಟು ಕಾಯಕ ಬೇಕಾಗ್ತದ, ಕೆಲಸ ಬೇಕಾಗ್ತದ ಕೈಗೆ. ಕುವೆಂಪು ಅವರು ಹಾಡ್ತಾರ, ಇಲ್ಲದ ದೇವರನ್ನ ಹುಡುಕುತ್ತ ಹೊಂಟೆ, ಮನೆಯ ದೇವರನ್ನ ಮರೆತು ಕುಂತೆ ಅಂತ. ಇಲ್ಲದ ದೇವರನ್ನ ಹುಡುಕುತ್ತ ಹೊಂಟೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ. ಮನ್ಯಾಗೆ ದೇವ್ರ ಹರ, ಎರಡು ದೇವರವ, ನಡೆದಾಡುವ ದೇವರವ, ನಿಮ್ಗ ಜನ್ಮ ಕೊಟ್ಟ ದೇವರವ, ನಿಮ್ಮ ಭವಿಷ್ಯವನ್ನ ನಿರ್ಧಾರ ಮಾಡಿದ ದೇವರದರ. ಆ ದೇವರನ್ನ ಮರೆತು ಬಿಟ್ಟೆ, ನಿನಗ್ ಚಲೋ ಆಗಂದ್ರೆ ಎಲ್ಲಿಂದ ಚಲೋ ಆಗೇತು ಹೇಳ್ರಿ ನೋಡೋಣ. ಇವತ್ತು ಎಲ್ಲಿ ಹೊಂಟದ ತಂದೆ ತಾಯಿಯ ಪರಿಸ್ಥಿತಿಗಳು? ಅದು ನಿಮ್ಗಿಲ್ಲಿ ಕಾಲೇಜಿನವರು ನಿಮ್ಗೆ ನೆನಪು ಮಾಡಿ ಹೊರ ಕಳಿಸ್ಲತ್ತಾರ. ಇದನ್ನ ನೀವು ಮರಿಬೇಡ್ರಿ, ತಂದೆ ತಾಯಿಗೆ ಮೊದಲು ಮರಿಬೇಡ್ರಿ. Then ಹೆತ್ತ ಭೂಮಿ ಅದ, ಇದು ಇದು ಒಂದದ. ನಿಮ್ಮಂತ ಯಾವ ಸೌಕರ್ಯಗಳು ನಮ್ಮ ತಂದೆ ತಾಯಿಗಳು ಶ್ರೀಮಂತರು ಇದ್ರೂ ಒದಗಿಸ್ಕೊಡ್ಲಿಲ್ಲ ಅವ್ರು. ಯಾಕಂದ್ರ ಅವ್ರಿಗೆ ಪರ್ಫೆಕ್ಟ್ ಇದ್ರ ಅವ್ರ ನಾಲೆಜ್ದಾಗ ಏನಂದ್ರ ಇವಕ್ಕೆ ಎಲ್ಲಾ ಸವಲತ್ತುಗಳು ಕೊಟ್ಟೇವಂದ್ರ ಇವು ಓದಲ್ಲ. ಇವತ್ತಿನ ಪೇರೆಂಟ್ಸ್ಗಳು ಕಷ್ಟ ಪಡ್ಲತ್ತಾರ. ನಿಮ್ ತಾಯಿ ತಂದೆ ಒಕ್ಕಲಿಗರ ಹರ, ಲೇಬರ್ಸ್ ಹರ, ಬಡವ್ರ ಹರ, ಇವೆಲ್ಲ ನಿಮ್ ತಲೆಯಲ್ಲಿ ಇರ್ಲ್ರಿ. ದಯವಿಟ್ಟು ವಿದ್ಯಾರ್ಥಿಗಳು ಗಮನಿಸ್ರಿ. ಆ ಈ ಮಾತೃಭೂಮಿಗೆ ನಾವು ಸಲಾಮ ಹೊಡಿಬೇಕಾಗ್ತದ, ಇದ್ರದ್ದು ಋಣ ನಾವು ತೀರಿಸ್ಬೇಕಾಗ್ತದ. ಈ ಭಾರತ ಭೂಮಿಯ ಒಂದು ಗೌರವವನ್ನ ಉಳಿಸಿಕೊಂಡು ಹೋಗುವ ಕೆಲಸ ನಿಮ್ಮ ಕೈಯೊಳಗಿದೆ. ಜೊತೆಯಲ್ಲಿ ಕಾಯಕ ಒಬ್ರು ಯಾರೋ ಬರೀತಾರ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ, ನಾನು ಡಿಗ್ರಿ ತೆಗೆದುಕೊಂಡಿದ್ದೇನೆ ಎನ್ನುವ ಸರ್ಟಿಫಿಕೇಟ್ ನನ್ನೊಂದಿಗೆ ಇರಲಾರದು. ಒಬ್ಬ ವಿದ್ಯಾರ್ಥಿನೇ ಬರದನ್ ಕಾಣಿಸ್ತದೆ. ನಾನು ಡಿಗ್ರಿ ತೆಗೆದುಕೊಂಡ ಸರ್ಟಿಫಿಕೇಟ್ ಮಾತ್ರ ನನ್ನೊಂದಿಗೆ ಇಲ್ಲ, ನಾನು ತೆಗೆದುಕೊಂಡ ಡಿಗ್ರಿ ಕೌಶಲ್ಯವಾಗಿ ಮಾರ್ಪಟ್ಟು, ಕೌಶಲ್ಯ ಮೀನ್ಸ್ ಈಗ ಸ್ಕಿಲ್ ಅಂತ ಏನಲ್ಲ ತರ. ಈಗ ನಿಮ್ಮ ಡಿಗ್ರಿ ನೀವು ಗೋಲ್ಡ್ ಮೆಡಲಿಸ್ಟ್ ಇದ್ರು ಕೂಡ ಅದು ದಂಧೆಗೆ ಬರಲ್ದು. ಈಗ ನಾನು ತೆಗೆದುಕೊಂಡ ಡಿಗ್ರಿಯಿಂದ ಸ್ಕಿಲ್ ಆಗಿ ಮಾರ್ಪಟ್ಟು ಆ ಸ್ಕಿಲ್ ಏನಾಗ್ಲತ್ತದ ಇವತ್ತ ಸದ್ಬಳಕೆಗೆ ಉಪಯೋಗ ಮಾಡುತ್ತಿದ್ದೇನೆ ಅಂತ ಒಬ್ಬ ಹುಡುಗ ಬರಿತಾನೆ. ಒಬ್ಬ ಹುಡುಗ ಬರಿತಾನೆ, ಒಂದು ಯು ಜಿ ಸಿ ಇದರಲ್ಲೇ ಬಂದದದು. ಆ ಹುಡುಗ ಏನಂತಾನ, ಒಂದು ಕಾಲೇಜ್ ಕೊಟ್ಟಂತಹ ಒಂದು ಸರ್ಟಿಫಿಕೇಟ್ ಏನಿದೆ ಅದು ಮಾತ್ರ ನನ್ನ ಬಳಿ ಇಲ್ಲ, ಆ ಸರ್ಟಿಫಿಕೇಟ್ ಏನಾಗ್ಯದ ಕೌಶಲ್ಯವಾಗಿ ಮಾರ್ಪಟ್ಟದ, ಆ ಕೌಶಲ್ಯದಿಂದ ನಾ ಆ ಕೌಶಲ್ಯ ಏನಾಗ್ಯದ ಸದ್ಬಳಕೆಗೆ ನಾನು ಉಪಯೋಗ ಮಾಡಿಕೊಳ್ಳುತ್ತಿದ್ದೇನೆ. ನೋಡ್ರಿ, ಕೌಶಲ್ಯ, ಆ ಸ್ಕಿಲ್ ಏನದ, ನಿಮ್ಮ ಒಳಗಿನ ಸ್ಕಿಲ್ ಏನದ, ಯಾರೊಳಗ ಏನೋ ಸ್ಕಿಲ್ ಅದ, ಯಾರೊಳಗ ಏನೋ ಸ್ಕಿಲ್ ಅದ. ಆ ಸ್ಕಿಲ್ ಇಲ್ಲೇ ಇಲ್ಲಿ ಶಾಪುರ್ ಸುರ್ಪುರ್ ಹತ್ತಿರ ಒಂದು ಬ್ಯಾಳಿ ಫ್ಯಾಕ್ಟ್ರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಾಗ ಅನೇಕ ಎಂ ಬಿ ಎ ಹುಡುಗರು, ಇಂಜಿನಿಯರಿಂಗ್ ಹುಡುಗರೆಲ್ಲ ಅಪ್ಲಿಕೇಶನ್ ಹಾಕ್ತಾರೆ. ಗುಜರಾತಿನಿಂದ ಒಬ್ಬ ಪಿ ಯು ಸಿ ಓದಿದಂತವನು ಕೂಡ, ಕರ್ನಾಟಕದವನೇ ಪಿ ಯು ಸಿ ಓದಿದಂತವನು ಕೂಡ ಅದಕ್ಕೆ ಅಪ್ಲಿಕೇಶನ್ ಹಾಕ್ತಾನೆ. ಅಲ್ಲಿ ಇಂಟರ್ವ್ಯೂ ತಗೊಳ್ಳೋರು ಸ್ವಲ್ಪ ಇಂಟ್ರೆಸ್ಟ್ಲಿಂದ ಇವ ಹೆಂಗ್ ಹಾಕ್ಯಾನ ನೋಡೋಣ ಅಂತ ತಿಳ್ಕೊಂಡು ಅವನಿಗೆ ಕೇಳಿದಾಗ ಹೇಳ್ತಿದ್ರು, ಎಂ ಬಿ ಎ ಕಾಲೇಜಿನ ಪ್ರಿನ್ಸಿಪಾಲ್ರು ಹೋಗಿದ್ರು ಅವ್ರು ಅಲ್ಲಿ ಇದಕ್ಕೆ ಹೋಗಿದ್ರು ಇಂಟರ್ವ್ಯೂಗೆ, ಒನ್ ಆಫ್ the member ಆಗಿ ಹೋಗಿದ್ರು ಅವರು, ಹೊನ್ನಳ್ಳಿ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು, ಮೇಡಮ್ ಎಂ ಬಿ ಎ ಹುಡುಗರಿಗೆ, ಇಂಜಿನಿಯರಿಂಗ್ ಹುಡುಗರಿಗೆ ಆ ಬ್ಯಾಳಿ ಬಗ್ಗೆ ಏನೊಂದು ಕಲ್ಪನೆ ಇರ್ಲಿಲ್ಲ. P U C second year pass ಆದಂತ ಒಬ್ಬ ವಿದ್ಯಾರ್ಥಿ ಬ್ಯಾಳಿಯನ್ನ, ತೊಗರಿ ಬ್ಯಾಳಿಯನ್ನ ಹೆಂಗ ಇದನ್ನ ಮಾಡ್ಬೇಕು, ಹೆಂಗ ಅದನ್ನ ಮಾರಾಟದ ಒಂದು ಇದನ್ನ ಹೆಚ್ಚಿಸ್ಬೇಕು ಅನ್ನೋದ್ರ ಬಗ್ಗೆ ನಿರರ್ಗಳವಾಗಿ ಉತ್ತರ ಕೊಟ್ಟ ಗುಜರಾತ್ನಿಂದ ಬಂದಿದ್ದಾನಾತ. ಅವನಿಗೇನಾಯ್ತು, ಫಸ್ಟ್ ಅಪಾಯಿಂಟ್ಮೆಂಟ್ ಕೊಟ್ಟು ಅವನಿಗೆ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಏನ್ ಕೊಟ್ಟೆವು, ಸ್ಯಾಲ್ರಿ ಕೊಟ್ಟೆವು ಅಂತ ಹೇಳ್ತಾ ಇದ್ದಾರೆ. ಇದು ಹೆಂಗ ಸಾಧ್ಯ ಆಯ್ತು ಅವನಿಗೆ ಪಿ ಯು ಸಿ ಅವನಿಗೆ ಅಂದ್ರ ಸ್ಕಿಲ್ ಏನದ, ಸ್ಕಿಲ್ ಕಡೆ ಬಹಳ ಗಮನ ಕೊಡ್ರಿ. ನಿಮ್ಮ ಒಳಗ ಇವತ್ತ ಡಿಗ್ರಿ ಅದ, ನಾವೇನು B A M A M Com ಅಂತ ಹೇಳಿ ನೀವು ಹೊಂಟ್ರ ದಂಧೆಕ್ ಬರಲ್ ಹೋಗ್ಯಾವ ಅವೆಲ್ಲ. ಅಲ್ಲಿ ಏನಾಗ್ಬೇಕಾಗ್ಯದ, ನಿಮ್ಮ ಒಳಗಿನ ಸ್ಕಿಲ್ಗಳು ಏನವ, ಹೆಂಗ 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 ಅನ್ನುವಂತ ಇದಕ್ಕೆ ಏನ್ ಮಾಡ್ಬೇಕಾಯ್ತದ, ನೀವು ಟ್ವೆಂಟಿ ಫೋರ್ ಅವರ್ಸ್ ವಿಚಾರ ಮಾಡ್ಬೇಕಾಗ್ತದ. ಹೊಸ ಹೊಸ ಸಂಶೋಧನೆಗಳು ಹೊಂಟವ. ಯೂಟ್ಯೂಬ್ದಾಗ ನೋಡಿ, ಗೂಗಲ್ದಾಗ ಹೋಗಿ ಸರ್ಚ್ ಮಾಡ್ರಪ್ಪ, ಬಹಳಷ್ಟು ಅವ. ನನಗೆ ಇವತ್ತು ನಾನೇ ಪರೇಶಾನ್ ಆಗ್ಲತ್ತೀನಿ, ನನಗಿನ್ನ ಬಹಳ ಸಣ್ಣ ವಯಸ್ಸಿದ್ರ ನಾವು ಏನೇನು ಸಾಧನೆ ಮಾಡ್ತಿದ್ದೇವೋ ಏನೋ ಅಂತೇಳಿ. ಅಂತ ಸಾಧನೆ ಮಾಡ್ಲಿಕ್ಕೆ ನಿಮ್ಗೀಗ ಅವಕಾಶ ಅದ. ಬರೀ I S I P S K P S C, ಒಂದ್ ದೊಡ್ಡ ಕಾಲೇಜಿನ ಟೀಚರ್ ಆಗ್ಬೇಕು, ಯೂನಿವರ್ಸಿಟಿ ಪ್ರೊಫೆಸರ್ ಆಗ್ಬೇಕು, ಬಿಡ್ರವೆಲ್ಲ, ಅವೆಲ್ಲ ತಲೆಗಿನ್ ತೆಗೆದು ಹಾಕ್ರಿ. ಈಗ ಈಗ ನಿಮ್ಗೇನದ ಬೆಳಿಲಿಕ್ಕೆ ಸ್ಕಿಲ್ ಏನದ ಬಹಳ ಅವಶ್ಯಕತೆ ಅದ ಅಂತ ಸ್ಕಿಲ್ ಬೆಳೆಸಿಕೊಂಡು ಈ ದೇಶ, ಈ ಕಾಯಕ ಅನ್ನೋದು ಏನದಲ್ಲ, ಅದನ್ನ ಏನು ಮಾಡ್ರಿ ನೀವು ಗಟ್ಟಿಯಾಗಿ ಹಿಡ್ಕೊಂಡು ಹೊರಟು ಈ ಭಾರತಾಂಬೆಯ ಹೆಮ್ಮೆಯ ಮಗ ಮಗಳು ಆಗಿ ಹೊರಗೆ ಬಂದಾಗ, ಹೊರಗೆ ಬರುವುದೇ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆಗೆ ನೀವು ಕೊಟ್ಟ ದೊಡ್ಡ ಕಾಣಿಕೆ ಆಗುತ್ತೆ.